ನಮಸ್ಕಾರ ಸ್ನೇಹಿತರೆ, Kavya's Home Food Channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಮೊಳಕೆಕಾಳು ಸಾಂಬಾರು. ಒಂದು ವಿಶೇಷವಾದ ರುಚಿಲಿ ಮೊಳಕೆಕಾಳು ಸಾಂಬಾರು ಮಾಡೋಣ ಬನ್ನಿ. ನಾನಿಲ್ಲಿ ಮೊದಲಿಗೆ ಈ ಎಲ್ಲ ಕಾಳುಗಳನ್ನು ಮೊಳಕೆ ಕಟ್ಟೋಕ್ಕೋಸ್ಕರ ನೆನೆ ಹಾಕ್ತಿದ್ದೀನಿ. ಒಂದು ಕಪ್ಪಷ್ಟು ಹುರುಳಿಕಾಳು, ಅರ್ಧ ಕಪ್ಪಷ್ಟು ಹೆಸರುಕಾಳು, ಮತ್ತು ಒಂದು ಅರ್ಧ ಕಪ್ಪಷ್ಟು ಕರಿ ಉದ್ದಿನಕಾಳು, ಮತ್ತು ಅರ್ಧ ಕಪ್ಪಷ್ಟು ಕಡಲೆಕಾಳು, ಮತ್ತು ಅರ್ಧ ಕಪ್ಪಷ್ಟು ಬಟಾಣಿ. ಇನ್ನು ನೀವು ಒಣ ಅವರೆಕಾಳಾಗಲಿ ಮತ್ತು ಇನ್ನು ನಿಮ್ಗೆ ಯಾವ ಕಾಳು ಇಷ್ಟ ಆಗುತ್ತೋ ಅದನ್ನ ಸೇರಿಸ್ಕೊಬೋದು ಮೊಳಕೆ ಕಟ್ಟೋಕ್ಕೆ. ನಾನಿಲ್ಲಿ ಇದನ್ನ ಚೆನ್ನಾಗಿ ವಾಶ್ ಮಾಡ್ತಿದ್ದೀನಿ. ಎರಡು ಸಲ ನೀರಾಗಿ ವಾಶ್ ಮಾಡಿ ನಾನೀಗ ಅದನ್ನ ಕಾಳುಗಳನ್ನ ನೆನೆಸ್ತಿದ್ದೀನಿ. ನಾನು ಬೆಳಿಗ್ಗೆ ಎಂಟು ಗಂಟೆಗೆ ನೆನೆ ಹಾಕ್ತಿದ್ದೀನಿ ಕಾಳನ್ನ. ಈಗ ರಾತ್ರಿ ಎಂಟು ಗಂಟೆ ತನಕ ನಾನು ಚೆನ್ನಾಗಿ ನೆನೆಸಿದ್ದೀನಿ, ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ. ನೋಡಿ, ಕಾಳನ್ನ ಸೋರಾಕ್ತಿದ್ದೀನಿ, ನೀರೆಲ್ಲ ಸೋರಲಿ ಅಂತ. ಕಾಳು ನಾವು ಎಷ್ಟು ಚೆನ್ನಾಗಿ ನೆನೆಸ್ಕೊತೀವೋ ಅಷ್ಟು ಬೇಗ ಮೊಳಕೆ ಬರುತ್ತೆ ಮತ್ತು ಅಷ್ಟು ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ನೀರೆಲ್ಲ ಸೋರಾದ್ಮೇಲೆ ನಾನೀಗ ಅದನ್ನ ಒಂದು ಕಾಟನ್ ಬಟ್ಟೆಲಿ ಒಂದು ಗಂಟು ಕಟ್ಟಿ ಈ ಥರ ಭಾರವಾಗಿರೋ ಕಲ್ಲಿಟ್ಟು ಮೊಳಕೆ ಬರೋದಕ್ಕೋಸ್ಕರ ಇಟ್ಟಿದ್ದೀನಿ. ಈಗ ನಾನು ಅದನ್ನ ಓವರ್ ನೈಟ್ ಬಿಟ್ಟು ಬೆಳಿಗ್ಗೆ ಒಂದು ಹತ್ತು ಗಂಟೆ ಸಮಯಕ್ಕೆ ನಾನು ತೆಗೆದು ನೋಡ್ತಿದ್ದೀನಿ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ ಕಾಳು. ಬನ್ನಿ, ಈ ಮೊಳಕೆ ಕಾಳನ್ನ ಬಳಸ್ಕೊಂಡು ಇವಾಗ ಒಂದು ರುಚಿಯಾದ ಮೊಳಕೆ ಕಾಳು ಸಾಂಬಾರು ಮಾಡೋಣ. ಫಸ್ಟ್ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಆರು ಇಳುಕಲಷ್ಟು ಬೆಳ್ಳುಳ್ಳಿ, ಒಂದೂವರೆ ಇಂಚಷ್ಟು ಶುಂಠಿ, ಒಂದು ಇಡಿಯಷ್ಟು ಸಾಂಬಾರು ಈರುಳ್ಳಿ ಹಾಕ್ತಿದ್ದೀನಿ. ನೀವು ಸಾಂಬಾರು ಈರುಳ್ಳಿ ಇಲ್ಲ ಅಂದರೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ದಪ್ಪ ಈರುಳ್ಳಿನ ಸೇರಿಸ್ಕೋಬೋದು. ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರ್ಶಿನದ ಪುಡಿ, ಇಷ್ಟನ್ನು ಸೇರಿಸಿ ನಾನು ನೀರು ಸೇರಿಸ್ತೇನೆ. ಈ ಥರ ಪೇಸ್ಟಾಗಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಜನಕ್ಕಾಗ ಸಾಂಬಾರು ಮಾಡ್ತಿದ್ದೀನಿ. ಆ ಪೇಸ್ಟನ್ನು ನಾನು ತೆಗೆದಿಟ್ಟು ನಾನು ನೆಕ್ಸ್ಟ್ ಅದೇ ಮಿಕ್ಸಿ ಜಾರ್ಗೆ ಒಂದು ಮೀಡಿಯಮ್ ಸೈಜಷ್ಟು ಹುಳಿ ಟೊಮೊಟೊನ ಕಟ್ ಮಾಡಾಕ್ತಿದ್ದೀನಿ. ನೆಕ್ಸ್ಟು ಮೂರಿಂದ ನಾಲ್ಕು ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ತಿದ್ದೀನಿ. ತರಕಾರಿ ಸಾಂಬಾರಿಗೆ ಯೂಸ್ ಮಾಡುವಂಥ ಸಾಂಬಾರು ಪೌಡ್ರ್ ಹಾಕಬೇಕು. ಸ್ವಲ್ಪ ನೀರು ಸೇರಿಸಿ ಇಷ್ಟು ನೈಸಿಗೆ ಪೇಸ್ಟ್ ಮಾಡ್ಕೊಂಡ್ರೆ ಆಯಿತು. ನಾನು ಈ ಮಸಾಲೆನೂ ತೆಗೆದಿಟ್ಟು ನೆಕ್ಸ್ಟ್ ಅದೇ ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ಹಸಿ ತೆಂಗಿನ ತುರಿ ಹಾಕ್ತಿದ್ದೀನಿ. ಇದಕ್ಕೇನು ಕಾಯಿ ತೆಂಗಿನಕಾಯಿ ಜಾಸ್ತಿ ಬೇಕಾಗಿಲ್ಲ. ಸ್ವಲ್ಪ ನೀರು ಸೇರಿಸಿ ಇದನ್ನು ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಈ ಮೂರು ಮಸಾಲೆ ನಾವು ರೆಡಿ ಮಾಡ್ಕೊಂಡ್ರೆ ಫಟಾಫಟ್ ಅಂತ ಸಾಂಬಾರು ಮಾಡ್ಕೊಬೋದು. ಫಸ್ಟ್ ನಾನಿಲ್ಲಿ ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ ಆನ್ ಮಾಡಿ ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಕಾದ ನಂತರ ಒಂದೇ ಒಂದು ಸ್ಪೂನಷ್ಟು ಈರುಳ್ಳಿ ಮಸಾಲೆನ ಹಾಕಬೇಕು, ಪೂರ್ತಿ ಸೇರಿಸ್ಕೊಂಬಾರ್ದು. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಲಿ ಫ್ರೈ ಮಾಡಬೇಕು. ಈ ಥರ ಮಾಡೋದ್ರಿಂದ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇದು ಫ್ರೈ ಆಗಿದೆ ಇವಾಗ. ನಂತರ ನಾನಿಲ್ಲಿ ಒಂದು ಕಪ್ಪಷ್ಟು ಮೊಳಕೆ ಕಾಳನ್ನ ಸೇರಿಸ್ತಿದ್ದೀನಿ. ನೀವು ಇದಕ್ಕೆ ತರಕಾರಿನೂ ಸೇರಿಸ್ಕೊಬೋದು, ಬೀನ್ಸ್ ಆಗಲಿ ಆಲೂಗೆಡ್ಡೆ ಆಗಲಿ. ಆದರೆ ನಾನೇನು ಸೇರಿಸ್ತಿಲ್ಲ, ಬರೀ ಮೊಳಕೆ ಕಾಳು ಹಾಕಿ ಮಾಡ್ತಿದ್ದೀನಿ. ಇದು ಇವಾಗ ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಪೂರ್ತಿ ಈರುಳ್ಳಿ ಮಸಾಲೆನ ಹಾಕಿ ಒಂದು ಐದರಿಂದ ಎಂಟು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರಿಬೇಕು, ಹಸಿ ವಾಸನೆ ಹೋಗೋ ತನಕ. ನಂತರ ನಾನಿಲ್ಲಿ ಟೊಮೊಟೊ ಮತ್ತು ಸಾಂಬಾರು ಪೌಡ್ರು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದು ಎರಡರಿಂದ ಮೂರು ಬಟ್ಲಷ್ಟು ನೀರು ಹಾಕಿ ಇದನ್ನ ಇವಾಗ ಕುದಿ ಬರೋವರೆಗೂ ಬಿಡಬೇಕು. ನೋಡಿ, ಈ ಹದದವರೆಗೂ ನೀರು ಹಾಕಿ ಅದಕ್ಕೆ ಕುದಿ ಬರೋವರೆಗೂ ಬಿಡಬೇಕು. ಈಗ ಕುದಿ ಬರ್ತಾ ಇದೆ. ಒಂದು ಐದರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಅದು ಕುದಿ ಬಂದಮೇಲೆ ಈಗ ನಾನು ಅದಕ್ಕೆ ಕಾಯಿ ರುಬ್ಬಿಟ್ಕೊಂಡಿರೋ ಕಾಯಿನ ಸೇರಿಸ್ತಿದ್ದೀನಿ. ಈ ಸ್ಟೆಪ್ಪಲ್ಲಿ ನಾವು ಎಷ್ಟು Sambar ಕ್ವಾಂಟಿಟಿ ಬೇಕೋ ಅಷ್ಟನ್ನು ನೀರು ಸೇರಿಸ್ಕೊಬೇಕು. ನೋಡಿ, ನಾನು ಈ ಹದ ಮಾಡ್ಕೊಂಡಿದ್ದೀನಿ ಸಾಂಬಾರನ್ನ. ನೆಕ್ಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದು ತಿರುವು ತಿರುವಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗ್ಸಿದ್ರೆ ಆಯಿತು. ಕಾಳು ಚೆನ್ನಾಗಿ ಬೆಂದಿರುತ್ತೆ. ಮಸಾಲೆ ಹಿಡ್ದು ಈ ಕುಕ್ಕರ್ ವಿಷಲ್ ಕೂಗಾಯಿತು, ಪ್ರೆಷರ್ ಇಲ್ದಾಗಿದೆ. ನಾನು ಈ ಕುಕ್ಕರ್ ಓಪನ್ ಮಾಡ್ತಿದ್ದೀನಿ. ನೋಡಿ, ಈ ಥರ ಸಾಂಬಾರಾಗಿರುತ್ತೆ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಇತ್ತು ಸ್ನೇಹಿತರೆ. ಒಮ್ಮೆ ಈ ಸ ಈ ಥರ ಟ್ರೈ ಮಾಡಿ. ನಿಮಗೆ ಅನ್ನದ ಜೊತೆ, ಮುದ್ದೆ ಜೊತೆ, ಚಪಾತಿ, ದೋಸೆ ಎಲ್ಲದ್ರ ಜೊತೆ ಈ Sambar ತುಂಬ ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.